ನಮಸ್ತೆ ವೀಕ್ಷಕರೇ, ದೇಶಕ್ಕೆ ಅತ್ಯುತ್ತಮ ಸಂವಿಧಾನ ಕೊಟ್ಟ ಅಂಬೇಡ್ಕರ್. ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯ ಇಟ್ಟಸಂದ್ರ ಗ್ರಾಮದಲ್ಲಿ ನಡೆದ ಗಣರಾಜ್ಯೋತ್ಸವ ಪ್ರಯುಕ್ತ ಸ್ಕೂಲ್ ಬ್ಯಾಗ್, ಐಡಿ ಕಾರ್ಡ್ ವಿತರಣೆ. ಪ್ರಪಂಚದಲ್ಲಿ ಅತ್ಯುತ್ತಮ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟ ಕೀರ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರಿಗೆ ಸಲ್ಲುತ್ತದೆ ಎಂದು ಬಿವಿ ಶಿವಕುಮಾರ್ ಹೇಳಿದರು.
ಇವತ್ತು ಅವರು ಬರೆದಂತಹ ಗ್ರಂಥ ಏನಿದೆ ಸಂವಿಧಾನ, ಆ ಸಂವಿಧಾನ ನಮ್ಮ ರಾಜಧಾನಿಯಾದ ನವದೆಹಲಿಯಲ್ಲಿ ಗ್ರಂಥಾಲಯ ಲೈಬ್ರರಿಯಲ್ಲಿ ಇಟ್ಟಿದ್ದಾರೆ. ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ನಾವೇನು ಸಾಧನೆ ಮಾಡಕ್ಕಾಗಲ್ಲ ಅನ್ನಂತ ಮಕ್ಕಳು ಇವತ್ತು ನಾವು ಕೇಳಿಸ್ಕೊಬೇಕು. ಸರ್ಕಾರಿ ಶಾಲೆಯಲ್ಲಿ ನಿಕ್ಕರ್ ಹಾಕಿ ಪ್ಯಾಂಟ್ ಹಾಕಿದ್ರೆ ನಾವು ಓದಕ್ಕಾಗಲ್ಲ, ನಮ್ಮಪ್ಪ ಕೆಲ್ಸಕ್ಕೆ ಹೋಗ್ತಾನೆ, ನಮ್ಮ ಮನೆಯಲ್ಲಿ ದೊಡ್ಡ ಕಾರ್ ಇಲ್ಲ, ದೊಡ್ಡ ಮನೆ ಇಲ್ಲ, ನಾನು ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇದ್ದೀನಿ, ಏನ್ ಮಾಡೋದು ಅನ್ನೋದನ್ನ ನೀವು ಮನಸ್ಸಲ್ಲಿ ಫಸ್ಟ್ ಬಿಟ್ಬಿಡ್ಬೇಕು. ಅಂಬೇಡ್ಕರ್ ಅವರು ನಿಮ್ ತರನೇ ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳು ಒಂದು ಮಾತು ಹೇಳಿದ್ದಾರೆ, ಏನಂತಂದ್ರೆ ಓದು ಓದು ಓದು, ನೀನು ಓದಿದರೆ ನಿನ್ನ ಜ್ಞಾನಕ್ಕೆ ನಿನ್ನ ಶತ್ರುಗಳು ಸಹ ಹಿಂಜರಿಯುತ್ತಾರೆ ಅಂತ ಹೇಳಿದ್ದಾರೆ. ಯಾಕೆಂದ್ರೆ ಓದಿನ ಮುಂದೆ ಇನ್ನೊಂದು ವಿದ್ಯೆ ಏನೂ ಇಲ್ಲ. ವಿದ್ಯೆಯ ಮುಂದೆ ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅವರಪ್ಪ ಅಂತ ಆಗ್ಲೇ ಹೇಳಿದ್ದಾರೆ. ಅದರಿಂದ ದಯವಿಟ್ಟು ಮಕ್ಕಳು ಏನೇ ಇರಲಿ, ಸರ್ಕಾರಿ ಶಾಲೆಯಲ್ಲಿ ಆಗೋದಿಲ್ಲ ಅಂತ ನೀವು ಅದನ್ನ ಮನಸ್ಸಲ್ಲಿ ಬಿಟ್ಬಿಟ್ಟು ದಯವಿಟ್ಟು ಓದಬೇಕು. ಯಾಕಂದ್ರೆ ಅಂಬೇಡ್ಕರ್ ಅವರು 1950ರಲ್ಲಿ ಏನಂದ್ರೆ ಏಪ್ರಿಲ್ 14, 1891ರಲ್ಲಿ ಅಂಬೇಡ್ಕರ್ ಅಂತ ಮಹಾನ್ ಭಾವರು ನಮ್ಮ ದೇಶಕ್ಕೆ ಹುಟ್ಟುತ್ತಾರೆ. ಹುಟ್ಟಿದ ತಕ್ಷಣ ಡಿಸೆಂಬರ್ 6, 1956ರಲ್ಲಿ ಅವ್ರೇನ್ ಮಾಡ್ತಾರೆ, ಮರಣ ಹೊಂದ್ತಾರೆ. ಮರಣ ಹೊಂದಿದ್ದು ಯಾಕಂದ್ರೆ ಅವರು ಅನಾರೋಗ್ಯದಿಂದ ಮರಣ ಹೊಂದಿರ್ತಾರೆ. ಅವರ ವಯಸ್ಸು ಅವಾಗ 56 ವರ್ಷ ಅಥವಾ 60 ವರ್ಷ. ಅವ್ರ ಸಾಧನೆ ಏನು ಗೊತ್ತಾ? ಈ ದೇಶದಲ್ಲಿ ಯಾರೂ ಸಾಧನೆ ಮಾಡಕ್ ಆಗದಿರೋಂತ ಸಾಧನೆನ ಅವ್ರು ಮಾಡಿದ್ದಾರೆ. ಕೈಯಲ್ಲೇ ಬರೆದಿದ್ದಾರೆ. ಇವತ್ತು ಸಂವಿಧಾನವನ್ನು ಹಿಂದಿ ಅಥವಾ ಇಂಗ್ಲಿಷ್ ಭಾಷೆಯಲ್ಲೇ ಬರೆದಿದ್ದಾರೆ, ಅದು ಬಂದು ಕೈಯಲ್ಲೇ ಬರೆದಿದ್ದಾರೆ. ಇವತ್ತು ನೀವು ಒಂದ್ ಎರಡು ಪೇಜ್ ಹೋಮ್ವರ್ಕ್ ಬರೀಬೇಕಂದ್ರೆ ಅಣ್ಣ ನೀನ್ ಬರ್ಕೊಡು, ನೀನ್ ಬರ್ಕೊಡು, ನೀನ್ ಬರ್ಕೊಡು ಅಂತೀರಾ. ಅದನ್ನ ದಯವಿಟ್ಟು ಬಿಟ್ಬಿಡ್ಬೇಕು. ಮಕ್ಕಳು ಏನೇ ಇರ್ಲಿ ಶ್ರದ್ಧೆಯಿಂದ ಓದ್ಬೇಕು. ನಿಮ್ಗೇನ್ ಸಹಕಾರ ಬೇಕೋ ನೋಡಿ, ನಮಗೂ ಸ್ವಲ್ಪ ಗಮನಕ್ಕೆ ಬಂದಿದೆ, ಊರಿನ ಮುಖ್ಯಸ್ಥರನ್ನೆಲ್ಲ ಅದಕ್ಕೆ ಕರೆದು ನಾವ್ ಹೇಳ್ತಾ ಇದ್ದೀರಿ. ಏನಂತಂದ್ರೆ ನಮ್ಮ ಸರ್ಕಾರಿ ಶಾಲೆ ಸ್ವಲ್ಪ ಹಿಂಜರಿತಾ ಇದೆ ಸರ್, ಸರಿಯಾಗಿ ಮಕ್ಕಳಿಗೆ ಇಲ್ಲಿ ಓದಂತ ವಿದ್ಯಾಭ್ಯಾಸ ಸಿಗ್ತಾ ಇಲ್ಲ, ನೀವು ಸ್ವಲ್ಪ ನಮ್ಗೆ ಸಹಕಾರ ಕೊಟ್ಟು ಇದ್ ಮಾಡ್ಬೇಕು ಅಂತೆಲ್ಲ ಇದ್ ಮಾಡಿದ್ದೀರಿ. ಹಾಗೂ ಮುಂದಿನ ದಿನಗಳಲ್ಲಿ ನಮ್ ಗ್ರಾಮ ಪಂಚಾಯತಿ ಮೆಂಬರ್ಗಳು ಅಧ್ಯಕ್ಷರುಗಳೆಲ್ಲ ಬಂದಿದ್ದಾರೆ. ಇವ್ರಿಗೆ ಏನಂದ್ರೆ ಇಲ್ಲಿ ನಮ್ಮ ಸ್ಕೂಲಲ್ಲಿ ಒಂದು ಇಂಗ್ಲಿಷ್ ಕೊರತೆ ಆಗ್ಬಿಟ್ಟಿದೆ. ಅಂದ್ರೆ ಸರ್ಕಾರಿ ಶಾಲೆ ಅಂದಿದ ತಕ್ಷಣ ಇಂಗ್ಲಿಷ್ ಇಲ್ಲಿ ಸೌಲಭ್ಯ ಇಲ್ಲ, ಅದರಿಂದ ಬಿಟ್ಬಿಡ್ಬೇಕು ಅನ್ನೋದು ಅವ್ರ ಮನ್ಸಲ್ಲಿ ಬಂದ್ಬಿಟ್ಟಿದೆ. ಎಲ್ಲಾ ಮಕ್ಳು ತಗೊಂಡೋಗಿ ಏನ್ ಮಾಡಿದ್ರೆ ಖಾಸಗಿ ಶಾಲೆಯಲ್ಲೇ ಸೇರಿಸ್ತಾ ಇದ್ದಾರೆ. ಅದಕ್ಕೆ ನಾವೇನ್ ಮಾಡೋಣ ಅಂದ್ರೆ ಪಂಚಾಯತಿಯಿಂದ ನಮ್ಮ ರಮೇಶ್ ಅಣ್ಣವರು, ಅಧ್ಯಕ್ಷರು ಎಲ್ಲರೂ ಸೇರಿ ಒಂದು ಗೆಸ್ಟ್ ಟೀಚರ್ ಆಗಿ ತಗೊಳ್ಳೋಣ ಅಂತ ನಾವು ನಮ್ಮ HM sir ಹತ್ರ ಮಾತಾಡಿದ್ದೀವಿ. ಗೆಸ್ಟ್ ಟೀಚರ್ ಆಗಿ ತಗೊಂಡು ಅವ್ರಿಗೆ ಪಂಚಾಯತಿಯಿಂದನೇ ಸ್ವಲ್ಪ ಸ್ಯಾಲ್ರಿ ವ್ಯವಸ್ಥೆ ಮಾಡ್ಕೊಡ್ಲಿ. ಮಿಕ್ಕಿದ್ದು ಬೇಕಾದ್ರೆ ಇನ್ನ ಕೆಲವರೆಲ್ಲ ಇದ್ದಾರೆ, ಅವ್ರ ಕಡೆಯಿಂದ ನಾವೆಲ್ಲ ಸ್ವಲ್ಪ ಒಗ್ಗೂಡಿಸಿ ಅವ್ರಿಗೆ ವ್ಯವಸ್ಥೆ ಮಾಡ್ಸೋಣ. ಅದರಿಂದ ಎಲ್ಲದಕ್ಕೂ ಬೆಂಬಲ ನಾವು ಕೊಡ್ತೀರಿ. ದಯವಿಟ್ಟು ನೀವು ಪೇರೆಂಟ್ಸ್ ಬಂದು ನೋಡಿ. ಇವತ್ತು ಏನೋ ಒಂದು ಸಡಗರ ಅಂದ್ರೆ ಇದು ರಾಷ್ಟ್ರೀಯ ಹಬ್ಬ. ಇಲ್ಲಿ ನಾಲ್ಕೈದು ಜನ ಪೇರೆಂಟ್ಸ್ ಬಂದಿಲ್ಲ. ಯಾವ ತರ ಅವರು ಮಾಸ್ಟರ್ ತಾನೇ ಸಹಕಾರ ಕೊಡಕ್ಕಾಗುತ್ತೆ ಹೇಳಿ? ನಮ್ಮ ಸರ್ಕಾರಿ ಶಾಲೆನ ನಮ್ಮ ಹೋಬಳಿ ಮಟ್ಟದಲ್ಲಿ ಮಾಡಬೇಕು ಅಂತ ಒಂದು ಕನಸು ಕಟ್ಕೊಂಡು ಬಂದಿದ್ದೀರಿ ನಾವು. ಅದರಲ್ಲಿ ನೀವು ಪೋಷಕರಾದಂತವರು, ನೀವು ದಯವಿಟ್ಟು ಇದಕ್ಕೆ ಸಾಥ್ ಕೊಡ್ಬೇಕು, ಸಾಥ್ ಕೊಡ್ಬೇಕು. ಇಲ್ಲ ಅಂದ್ರೆ ನಮ್ಮ
ಇದೇ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಅಬ್ದುಲ್ ಮುಜೀದ್, ಸುಹಾನ್, ಬೆಂಗಳೂರು ಮುನ್ನಾ, ಬೆಂಗಳೂರು ಬಿವಿ ಶಿವಕುಮಾರ್, ಇಟ್ಟಸಂದ್ರ ಎಸ್ಡಿಎಂಸಿ ಅಧ್ಯಕ್ಷರು ವಿಜಯ್ ಕುಮಾರ್, HM Suresh GR ಹಾಗೂ ಎಲ್ಲಾ ಶಿಕ್ಷಕ ವೃಂದ, ಗ್ರಾಮ ಪಂಚಾಯಿತಿ ಸದಸ್ಯರಾದ ರಮೇಶ್ ಹಾಗೂ ರಾಮಾಂಜಿನಪ್ಪ ಹಾಗೂ ಊರಿನ ಮುಖಂಡರಾದ K Ramesh, DV Shivakumar, Anandkumar, M Naveen Kumar, K Thyagaraju, L Gangadhar, M cable Manjunath ಮುಂತಾದವರು ಹಾಜರಿದ್ದರು.
ಈ ದಿನ ನಾವು ಇದೇ ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಿ. ಇಡೀ ನಮ್ಮ ಭಾರತ ದೇಶದಲ್ಲಿ ಗಣರಾಜ್ಯೋತ್ಸವ ಆಚರಣೆ ಮಾಡ್ತಾ ಇದ್ದೀರಿ. ಏಕೆಂದ್ರೆ ನಮಗೆ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರ್ಕೊಟ್ಟಂತ ದಿನ. ಅದಕ್ಕಾಗಿ ನಾವು ಜನವರಿ 26ನೇ ತಾರೀಕು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ನಾವು ವಿದ್ಯಾಭ್ಯಾಸ ಮಾಡಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು ಅನ್ನೋದಕ್ಕೆ ನಮ್ಮ ಬಿ.ಆರ್. ಅಂಬೇಡ್ಕರ್ ಅವರೇ ಸಾಕ್ಷಿಯಾಗಿದೆ. ನಾನು ಹೆಚ್ಚಿಗೆ ಮಾತಾಡೋದು ನನಗೂ.